ಕನಕಪುರ ಪೊಲೀಸ್ ಠಾಣೆ ಸಮಾಜದ ಎಲ್ಲ ವರ್ಗದ ಜನರ ರಕ್ಷಣೆಯ ಜವಾಬ್ದಾರಿಯನ್ನು ನಿರ್ವಹಿಸುವ ಪುಣ್ಯದ ಸ್ಥಳವಾಗಿದೆ. ಇಲ್ಲಿ ತಮ್ಮ ದೂರುಗಳೊಂದಿಗೆ ಬರುವ ಪ್ರತಿಯೊಬ್ಬರ ಮಾನ, ಪ್ರಾಣ, ಆಸ್ತಿಯ ರಕ್ಷಣೆ ನಮ್ಮ ಜವಾಬ್ದಾರಿಯಾಗಿರುತ್ತದೆ ಎಂದು ಸರ್ಕಲ್ ಇನ್ಸ್ಪೆಕ್ಟರ್ ಮಿಥುನ್ ಶಿಲ್ಪಿ ಹೇಳಿದ್ದಾರೆ. ಕನಕಪುರ ನಗರ ಪೊಲೀಸ್ ಠಾಣೆಯ ಮುಂಭಾಗ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಧ್ವಜಾರೋಹಣ ಮಾಡಿ ಅವರು ಮಾತನಾಡಿದರು. ಸಂವಿಧಾನದ ಆಶಯದಂತೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ಪ್ರಜೆಗೆ ಯಾವುದೇ ತೊಂದರೆಯಾಗದಂತೆ ರಕ್ಷಣೆ ಮಾಡುವುದು ನಮ್ಮ ಕರ್ತವ್ಯವಾಗಿದೆ. ಹಾಗೆಯೇ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ ಮೂಡಿಸುವ ನಿಟ್ಟಿನಲ್ಲಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಹಿತವನ್ನು ಕಾಪಾಡುವ ಕರ್ತವ್ಯ ಕೂಡ ನಮ್ಮದಾಗಿದೆ ಎಂದು ತಿಳಿಸಿದರು. ಈ ನಿಟ್ಟಿನಲ್ಲಿ ದುಷ್ಟಶಕ್ತಿಗಳ ಎಡೆಮುರಿ ಕಟ್ಟಿ ಈ ನಾಡಿನ ಸಾರ್ವಭೌಮತೆಗೆ ಧಕ್ಕೆ ಬರದಂತೆ ಪ್ರತಿನಿತ್ಯ ಹಗಲು ಇರುಳು ಎಚ್ಚರದಿಂದ ಇದ್ದು, ದೇಶದ ಗಡಿಯಲ್ಲಿ ಯೋಧರು ಶತ್ರುಗಳು ಒಳನುಸುಳದಂತೆ ಕಾಯ್ದರೆ, ದೇಶದ ಒಳಗೆ ಪೊಲೀಸರಾದ ನಾವು ಆಂತರಿಕವಾಗಿ ಯಾವುದೇ ಗಲಭೆ ದೊಂಬಿಗಳು ಏರ್ಪಡದಂತೆ ಕಾಯುವ ಜವಾಬ್ದಾರಿ ನಿರ್ವಹಿಸಬೇಕಾಗಿದೆ ಎಂದು ತಮ್ಮ ಸಿಬ್ಬಂದಿಗಳಿಗೆ ಕಿವಿಮಾತು ಹೇಳಿದರು. ಹಾಗೆಯೇ ತಾಲೂಕಿನಾದ್ಯಂತ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಸಾರ್ವಜನಿಕರ ವಿಶ್ವಾಸದೊಂದಿಗೆ ಕರ್ತವ್ಯ ನಿರ್ವಹಿಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ ಎಂದು ಸಿಬ್ಬಂದಿಗಳಿಗೆ ಕಿವಿಮಾತು ಹೇಳಿದರು. ಇಂದು ನಾವು ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವವನ್ನು ಬಹಳ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಈ ಸಂಭ್ರಮದ ಜೊತೆಗೆ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹನೀಯರ ಸ್ಮರಣೆ ಕೂಡ ಅಷ್ಟೇ ಮುಖ್ಯವಾಗಿದೆ ಎಂಬುದನ್ನು ಈ ದಿನ ನೆನಪಿಸುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ಗಳಾದ ಉಷಾ ನಂದಿನಿ, ರತ್ನಮ್ಮ, ಎಎಸ್ಐಗಳಾದ ನಿಂಗರಾಜು, ಪದ್ಮಾಶಂಕರ್, ವೆಂಕಟೇಗೌಡ, ಸಿಬ್ಬಂದಿಗಳಾದ ಡಿಎಸ್ ಮನು, ಶಿವಶಂಕರ್, ರವಿ, ವಿಶ್ವಾಸ್ ಸೇರಿದಂತೆ ಎಲ್ಲ ಸಿಬ್ಬಂದಿಗಳು ಧ್ವಜಾರೋಹಣದ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.
Guard, slope arms. Guard. National salute. Present arms.
अधिनायक जय हे भारत भाग्य विधाता, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
Guard. Slope arms. Guard. Order arms. Guard. Slope arms. Guard. Break up.
ಶಿವ ಮಳಗಾಳ ಯಾರ?
ಅಣ್ಣ,
ಮಳಗಾಳ ಜಗದೀಶ್
ಇವತ್ತು ಮಳೆಗಾಲ ಯಾರನ್ನ ಹಾಕಿದೆ ಅಣ್ಣ? ಶೇಖಪ್ಪ ಶೇಖಪ್ಪ.
ಶೀಘ್ರ ಪಾಟೀಲ್ ಅಂತ ಬರ್ತಾರಂತೆ ಈಗ.
ಸರ್, ಹಂಗೆ ಸ್ಪೀಚ್ ಮಾಡಿ ಹಂಗೆ.
ಗ್ರೂಪ್ ಫೋಟೋ ಹಂಗೆ ನಿಂತ್ಕೊಳ್ಳಿ
ಮಾತಾಡಿ ಸರ್.
ಎಲ್ಲರಿಗೂ ಒಂದು ಶುಭಾಶಯ ಹೇಳ್ಬಿಟ್ಟು ಹಂಗೆ.
ಸರ್, ಹಂಗೆ ನಿಲ್ಸಿ ಸರ್, ಗ್ರೂಪ್ ಫೋಟೋ.
ಏ ಇಲ್ಲ ಸರ್, ಬನ್ನಿ ಸರ್. ಎಲ್ಲರಿಗೂ ಒಂದು ಶುಭಾಶಯ ಹೇಳ್ಬಿಟ್ಟು ಒಂದು.
ಹಾ, ಫಸ್ಟ್ ಇಲ್ಲಿಂದಲೇ ಸ್ಟಾರ್ಟ್. ಇಂಡಿಪೆಂಡೆನ್ಸ್ ಡೇ ಎಲ್ಲರಿಗೂ.